ನಮಸ್ಕಾರ. ಇವತ್ತು ನಾವು ಕರ್ನಾಟಕದ ಒಬ್ಬ ಆ, ಅತ್ಯಂತ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರ ಸಂಗೊಳ್ಳಿ ರಾಯಣ್ಣನವರ ಬಗ್ಗೆ ಚರ್ಚೆ ಮಾಡೋಣ ಅಂತಿದೀವಿ.
ಹೌದು, ನಮ್ ಕೈಯಲ್ಲಿ ಈಗ Sangolli Rayanna dot P D F ಅಂತ ಒಂದು ಆಯ್ದ ಭಾಗ ಇದೆ. ಇದರ ಆಧಾರದ ಮೇಲೆ ಮಾತಾಡೋಣ ಅಲ್ವಾ?
ಖಂಡಿತ. ಸೊ ನಮ್ಮ ಗುರಿ ಏನಪ್ಪಾ ಅಂದ್ರೆ, ಈ ಆಧಾರಗಳ ಮೂಲಕ ರಾಯಣ್ಣನವರ ಜೀವನ, ಅವರ ಹೋರಾಟ, ಮುಖ್ಯವಾಗಿ ಬ್ರಿಟಿಷರ ವಿರುದ್ಧ ಅವರು ಸೆಣಸಾಡಿದ ರೀತಿ ಮತ್ತೆ ಅವರ ಪರಂಪರೆ ಇದೆಯಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋದು.
ಹ್ಮ್ ಸಂಗೊಳ್ಳಿ ರಾಯಣ್ಣ ಅಂದ ತಕ್ಷಣನೇ ಅವರ ಶೌರ್ಯ, ಆ ಸ್ವಾಭಿಮಾನದ ಹೋರಾಟ ನೆನಪಾಗತ್ತೆ.
ಅದೇ. ಈ ಆಯ್ದ ಭಾಗಗಳಲ್ಲಿ ಏನೇನು ವಿಶೇಷ ಅಂಶಗಳಿವೆ ಅಂತ ನೋಡೋಣ. ಈಗ ಶುರು ಮಾಡೋದಾದ್ರೆ ಅವರ ಹಿನ್ನೆಲೆ ಬಗ್ಗೆ ಏನು ಹೇಳುತ್ತೆ ಇದು?
ಆ ಮೊದಲನೆಗೆ ಅವರ ಜನನ. ಇದು August fifteen seventeen ninety eight ಅಂತ ಹೇಳುತ್ತೆ. ಸಂಗೊಳ್ಳಿ ಗ್ರಾಮ, ಬೆಳಗಾವಿ ಜಿಲ್ಲೆ. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯದಲ್ಲಿ ಒಬ್ಬ ಮುಖ್ಯ ಸೇನಾನಾಯಕ ಆಗಿದ್ರು ಅನ್ನೋದು ಬಹಳ ಇಂಪಾರ್ಟೆಂಟು.
ಹ್ಮ್ ಸೇನಾನಾಯಕ ಅಂದ್ರೆ ಚೆನ್ನಮ್ಮನಿಗೆ ಬಲಗೈ ಬಂಟರಾಗಿದ್ರು.
ಹೌದು ಹೌದು ಚೆನ್ನಮ್ಮನ ನಂತರ, ಅಂದ್ರೆ ರಾಣಿ ಸೆರೆ ಸಿಕ್ಕಿದ ಮೇಲೂ ಕಿತ್ತೂರಿನ ಆ ಕಿಚ್ಚು ಆರದ ಹಾಗೆ ನೋಡ್ಕೊಂಡಿದ್ದು ರಾಯಣ್ಣನೇ. ಆ ನಾಯಕತ್ವವನ್ನ ಈ ಡಾಕ್ಯುಮೆಂಟ್ಸು ಹೈಲೈಟ್ ಮಾಡ್ತವೆ.
ಓ, ಅದು ಇಂಟ್ರೆಸ್ಟಿಂಗ್. ಚೆನ್ನಮ್ಮನ ಸೆರೆಯ ನಂತರದ ಹೋರಾಟ ಅದು ಹೇಗೆ ನಡೆಯಿತು? ಅಂದ್ರೆ ಬ್ರಿಟಿಷರ ವಿರುದ್ಧ ನೇರವಾಗಿ ಯುದ್ಧ ಮಾಡಿದ್ರಾ ಅಥವಾ?
ಇಲ್ಲ, ಹೆಚ್ಚಾಗಿ ನೇರ ಯುದ್ಧ ಅಲ್ಲ. ಈ ಆಧಾರಗಳು ಹೇಳೋ ಪ್ರಕಾರ ಇದು ಒಂಥರ ಗೆರಿಲ್ಲಾ ಯುದ್ಧ. ರಾಯಣ್ಣ ಮತ್ತು ಅವರ ಜೊತೆಗಿದ್ದವರು ಏನ್ ಮಾಡ್ತಿದ್ರು ಅಂದ್ರೆ ಬ್ರಿಟಿಷರ ಆಡಳಿತಕ್ಕೆ ತೊಂದರೆ ಕೊಡೋದು.
ಗೆರಿಲ್ಲಾ ಅಂದ್ರೆ ಹೇಗೆ?
ಅಂದ್ರೆ ಸರ್ಕಾರಿ ಕಚೇರಿಗಳು, ಖಜಾನೆಗಳು ಇವುಗಳ ಮೇಲೆ ದಾಳಿ ಮಾಡೋದು, ಬ್ರಿಟಿಷರಿಗೆ ಯಾರು ಸಹಾಯ ಮಾಡ್ತಾರೋ ಅಂತ ಸ್ಥಳೀಯರಿಗೆ ಎಚ್ಚರಿಕೆ ಕೊಡೋದು. ಗುಬ್ಬಿ, ನಂದಗಡ, ಧಾರವಾಡ ಸುತ್ತಮುತ್ತ ಈ ಥರ ದಾಳಿಗಳು ಬ್ರಿಟಿಷರನ್ನ ಒಂಥರ ಕಂಗೆಡಿಸಿತ್ತು ಅಂತ ಇದೆ.
ಹಾಗಾದ್ರೆ ಇದು ಬರೀ ಸೈನಿಕ ಹೋರಾಟ ಆಗಿರ್ಲಿಲ್ಲ ಅಲ್ವಾ? ಜನಸಾಮಾನ್ಯರು ಇದರಲ್ಲಿ ಭಾಗಿಯಾಗಿದ್ರಾ?
ಖಂಡಿತವಾಗಿ, ಅದೇ ಮುಖ್ಯವಾದ ವಿಷಯ. ಈ ಆಧಾರಗಳಲ್ಲಿ ಅದೇ ಹೇಳ್ದೆ. ರಾಯಣ್ಣ ಬರೀ ಸೇನಾನಾಯಕ ಆಗಿ ಉಳಿಲಿಲ್ಲ, ಅವರು ಜನನಾಯಕರಾದ್ರು.
ಜನನಾಯಕ ಹೇಗೆ?
ಯಾಕಂದ್ರೆ ಆಗ ಬ್ರಿಟಿಷರ ತೆರಿಗೆ, ಅವರ ದಬ್ಬಾಳಿಕೆ ಇದ್ರಿಂದ ಜನ ಬೇಸತ್ತೋಗಿದ್ರು. ಅವರಿಗೆ ರಾಯಣ್ಣನಲ್ಲಿ ಒಬ್ಬ ನಾಯಕ ಕಂಡ. ಜನರೇ ಅವರಿಗೆ ಊಟ, ಇರೋಕೆ ಜಾಗ ಕೊಟ್ಟು, ಮಾಹಿತಿಯೆಲ್ಲ ಕೊಟ್ಟು ಸಹಾಯ ಮಾಡಿದ್ರು. ಈ ಜನಬೆಂಬಲವೇ ರಾಯಣ್ಣನ ದೊಡ್ಡ ಶಕ್ತಿಯಾಗಿತ್ತು ಅಂತ ಈ ಮೂಲಗಳೇ ಹೇಳ್ತವೆ.
ಹ್ಮ್ ಇಷ್ಟೆಲ್ಲ ಹೋರಾಟ, ಜನಬೆಂಬಲ, ಆದ್ರೂ ಕೊನೆಗೆ ಅವರ ಅಂತ್ಯ ಮಾತ್ರ ತುಂಬಾ ದುಃಖಕರ ಅಲ್ವಾ? ಹೇಗ್ ಸೆರೆ ಹಿಡಿದ್ರು ಬ್ರಿಟಿಷರು?
ಹೌದು, ಹೋರಾಟ ಜಾಸ್ತಿ ಆದ ಹಾಗೆ ಬ್ರಿಟಿಷರು ರಾಯಣ್ಣನನ್ನ ಹಿಡೀಲೇಬೇಕು ಅಂತ ತುಂಬಾ ಪ್ರಯತ್ನ ಪಟ್ರು. ನೇರವಾಗಿ ಹಿಡಿಯೋಕಾಗ್ಲಿಲ್ಲ ಅವರಿಂದ.
ಆಮೇಲೆ?
ಆಮರೆ ಈ ಆಧಾರಗಳಲ್ಲಿರೋ ಹಾಗೆ ಮೋಸದಿಂದ ಕೆಲ ಸ್ಥಳೀಯರೇ ದ್ರೋಹ ಬಗೆದು ಅವರನ್ನ ಹಿಡಿದುಕೊಟ್ರು ಅಂತ ಇದೆ. ಆಮೇಲೊಂದು ಆ, ಹೆಸರಿಗೆ ಮಾತ್ರ ವಿಚಾರಣೆ ನಡೆಸಿ January twenty six eighteen thirty ಒನ್ಗೆ ನಂದಗಡದ ಹತ್ರ ಒಂದು ಆಲದ ಮರಕ್ಕೆ ಗಲ್ಲಿಗೇರಿಸಿದ್ರು.
ಓ, ನಾಡಿಗೋಸ್ಕರ ಪ್ರಾಣನೇ ಕೊಟ್ರು.
ಹೌದು, ಆ ಬಲಿದಾನವನ್ನ ಈ ಮೂಲಗಳು ಆ, ಸ್ವಲ್ಪ ಭಾವನಾತ್ಮಕವಾಗಿಯೇ ವಿವರಿಸ್ತವೆ.
ಹ್ಮ್. ಆದರೆ ನೋಡಿ, ಅವರ ಬಲಿದಾನ ವ್ಯರ್ಥ ಆಗಿಲ್ಲ. ಇವತ್ತಿಗೂ ಸಂಗೊಳ್ಳಿ ರಾಯಣ್ಣ ಅಂದ್ರೆ ಎಲ್ಲರಿಗೂ ಗೊತ್ತು. ಅವರ ನೆನಪು ಹಸಿರಾಗಿದೆ. ಇದರ ಬಗ್ಗೆ ಈ ಆಧಾರಗಳೇನಾದರೂ ಹೇಳ್ತವಾ?
ಖಂಡಿತ ಹೇಳ್ತವೆ. ಅವರ ನೆನಪು ಬರೀ ಪುಸ್ತಕದಲ್ಲಿ ಉಳಿದಿಲ್ಲ. ಕರ್ನಾಟಕದ ತುಂಬಾ, ಮುಖ್ಯವಾಗಿ ಉತ್ತರ ಕರ್ನಾಟಕದಲ್ಲಿ ಅವರ ಪ್ರತಿಮೆಗಳಿವೆ. ಆಮೇಲೆ ಬೆಂಗಳೂರಿನ ಮುಖ್ಯ ರೈಲ್ವೆ ಸ್ಟೇಷನ್ ಇದೆಯಲ್ಲ,
ಹ್ಮ್ ಮೆಜೆಸ್ಟಿಕ್ ಅಲ್ಲ, ಈಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ರೈಲು ನಿಲ್ದಾಣ ಅಂತ ಹೆಸರು.
ಅದೇ, ಅದು ಅವರಿಗಿರೋ ಗೌರವವನ್ನ ತೋರಿಸುತ್ತೆ. ಈ ಆಯ್ದ ಭಾಗಗಳು ಕೂಡ ಅವರ ತ್ಯಾಗ ಮುಂದಿನ ಜನಾಂಗಕ್ಕೆ ಒಂದು ಸ್ಫೂರ್ತಿ ಆಗ್ಬೇಕು ಅನ್ನೋ ಒಂದು ಆಶಯವನ್ನ ವ್ಯಕ್ತಪಡಿಸುತ್ತವೆ.
ಪ್ರತಿಮೆ, ರೈಲು ನಿಲ್ದಾಣ ಅಷ್ಟೇ ಅಲ್ಲ, ಇತ್ತೀಚೆಗೆ ಒಂದು ಕನ್ನಡ ಸಿನಿಮಾ ಕೂಡ ಬಂತು. ಅದು ತುಂಬಾ ಜನಪ್ರಿಯವಾಯಿತು.
ಹೌದು ಹೌದು, ಅದ್ರಿಂದ ಅವರ ಕಥೆ ಇನ್ನೂ ಹೆಚ್ಚು ಜನರಿಗೆ, ಹೊಸ ಪೀಳಿಗೆಗೆ ತಲುಪಿದೆ.
ಒಟ್ಟಿನಲ್ಲಿ ಹೇಳೋದಾದ್ರೆ, ಈ ಆಯ್ದ ಭಾಗಗಳಿಂದ ನಮಗೆ ಗೊತ್ತಾಗೋದು ಏನು ಅಂದ್ರೆ, ಸಂಗೊಳ್ಳಿ ರಾಯಣ್ಣನವರ ಹೋರಾಟ, ಅವರ ಬಲಿದಾನ ಅನ್ನೋದು ಬರೀ ಒಂದು ಹಿಸ್ಟಾರಿಕಲ್ ಇವೆಂಟ್ ಅಲ್ಲ, ಅದು ನಮ್ಮ ಕರ್ನಾಟಕದ ಸ್ವಾಭಿಮಾನದ ಸಂಕೇತ.
ನಿಜ. ಇಲ್ಲಿ ಒಂದು ಮುಖ್ಯವಾದ ಯೋಚನೆ ಮಾಡ್ಬೋದು ನಾವು. ಈ ಆಧಾರಗಳಲ್ಲಿ ವಿವರಿಸಿರೋ ಹಾಗೆ ಸಂಗೊಳ್ಳಿ ರಾಯಣ್ಣನವರ ತರಹದ ವ್ಯಕ್ತಿಗಳ ಬಲಿದಾನ, ಅವರ ಹೋರಾಟದ ಕಥೆಗಳು, ಇವುಗಳನ್ನ ನಾವು ಬರೀ ಹಳೇ ಕಥೆಗಳು ಅಂತ ನೋಡ್ಬೇಕಾ ಅಥವಾ ಅಥವಾ ಇವತ್ತಿನ ನಮ್ಮ ಸಮಾಜದಲ್ಲಿ ನಮ್ಮ ಪ್ರಾದೇಶಿಕ ಅಸ್ಮಿತೆ, ಸ್ವಾಭಿಮಾನ, ಧೈರ್ಯ, ಈ ಎಲ್ಲದಕ್ಕೂ ಇವು ಹೇಗೆ ಒಂದು ಆ, ನಿರಂತರವಾದ ಸ್ಫೂರ್ತಿಯ ಸೆಲೆಯಾಗಿ ಕೆಲಸ ಮಾಡ್ತಾ ಇವೆ ಅಂತ ಯೋಚನೆ ಮಾಡೋದು ಬಹುಶಃ ಈ ಚರ್ಚೆಯ ಒಂದು ಮುಖ್ಯವಾದ ಅಂಶ ಅನ್ಸುತ್ತೆ.
ಹ್ಮ್.